ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಚಿಟ್ಟಿ. ಎಲ್ಲರಿಗೂ ನಮಸ್ಕಾರ. Welcome back to my channel. Nanu Nima Chitti. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತರೆಗೂ ನನ್ನ ವೀಡಿಯೋಸ್ ಯಾರೆಲ್ಲ ನೋಡಿದರೆ ಎಲ್ಲರಿಗೂ thank you ಹೇಳ್ತಾ, ಯಾರೆಲ್ಲ ನೋಡಿಲ್ವೋ ಒಂದ್ಸಲ ಚಾನಲ್ ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಂತೂ ಸೂಪರ್ ಈಸಿಯಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಬ್ರೆಡ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ Easy method ಅಂತ ಹೇಳ್ಬೋದು. ಬನ್ನಿ ವಿಡಿಯೋ ಕಡೆ ಹೋಗೋಣ. ಒಂದು ಲೈಕ್ ದೊಡ್ಡ ಬೌಲ್ ತೊಗೊಳ್ಳಿ, ಸ್ವಲ್ಪ ಇಸ್ಕಕ್ಕೆ ಈಸಿಯಾಗಿರಬೇಕು. ಇದನ್ನು ಈಸ್ಟ್ ಅಂತಾರೆ, ಡ್ರೈ ಈಸ್ಟ್, ಆ್ಯಕ್ಟಿವ್ ಈಸ್ಟ್. ಇದು ಒನ್ ಟೇಬಲ್ ಸ್ಪೂನ್ ಇದಿರಲೇಬೇಕಾಗುತ್ತೆ ಬ್ರೆಡ್ ಮಾಡೋಕ್ಕೆ. ಇದಿಲ್ದಿರ ಮಾಡೋದು ಹೇಗೆ ಅಂತ ನಾನು ಅಪ್ಕಮಿಂಗ್ ವೀಡಿಯೋಸ್ ಹೇಳ್ಕೊಡ್ತೀನಿ. ಇದಕ್ಕೆ ಒಂದು three tablespoon sugar add ಮಾಡ್ಕೊತಾ ಇದ್ದೀನಿ. ಈಸ್ಟನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಇದಕ್ಕೆ ವಾರ್ಮ್ ವಾಟರ್ ಆ್ಯಡ್ ಮಾಡಬೇಕು, ಕೋಲ್ಡ್ ಅಲ್ಲ, ವಾರ್ಮ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಸಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಈಸ್ಟ್ ಆ್ಯಕ್ಟಿವೇಟ್ ಆಗುತ್ತೆ. ಈಸ್ಟ್ ಆ್ಯಕ್ಟಿವೇಟ್ ಆಗದ್ರೆ ಇಟ್ಟರೆ ಮಾ ಲೈಕ್ ಕಲಸಿದ್ರೆ ಮಾತ್ರ ನಮಗೆ ಬ್ರೆಡ್ ಹೊಂಗಿ ಬರಲ್ಲ. ಲೈಕ್ ಈಸ್ಟ್ ಆ್ಯಕ್ಟಿವೇಟ್ ಅಂದರೆ ಈ ಥರ ವೈಟಾಗಿ ನೊರೆ ಥರ ಬರುತ್ತೆ. ಆ ಟೈಮಲ್ಲಿ ನೀವು ಒಂದು ಕಪ್ಪು maida ತೊಗೊತಾ ಇದ್ದೀನಿ. ವೀಟ್ ಫ್ಲೋರಲ್ಲಿ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ಬೇಕು ಅಂದರೆ ಕಮೆಂಟ್ ಡೌನ್ ಮಾಡಿ, ನಾನು ಡೆಫಿನೆಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಒಂದು ಕಪ್ ವೀಟ್ ಫ್ಲೋರ್ ಹಾಕ್ಕೊಂಡು, ಲೈಕ್ ಗೋಧಿ ಹಿಟ್ಟು ಹಾಕ್ಕೊಂಡು ಇಲ್ಲ maida ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇಸಿಕ್ಕೋಬೇಕಾಗತ್ತೆ. ಯಾವಾಗವರೆಗೂ ಲೈಕ್ ಮೀನ್ಸ್ ನೀವು ಟೈಮರ್ ಇಟ್ಕೊಂಬಿಡಿ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ವರೆಗೂ ಇಸಿಕ್ಕೋಬೇಕು. ಇದಕ್ಕೆ ನಾವು one and half tablespoon butter, ನಾನು ಮನೆಯಲ್ಲೇ ಮಾಡಿರೋ ಬೆಣ್ಣೆ ಯೂಸ್ ಮಾಡ್ತಿದ್ದೀನಿ. ಲೈಕ್ ನಿಮ್ಮ ಕೆನೆ ಮೇಲೆ ಬೆಣ್ಣೆ ತೆಗಿತೀರಲ್ಲ, ಅದೇ ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಆಚೆಯಿಂದ ತಂದಿರೋದು ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಬಟರ್ ಹಾಕಿ ನಾದ್ಕೋಬೇಕು. ಯಾವಾಗವರೆಗೂ ನಾದ್ಕೋಬೇಕಂದ್ರೆ ಇದಕ್ಕೊಂದು ಟೆಸ್ಟ್ ಇದೆ, ವಿಂಡೋ ಟೆಸ್ಟ್ ಅಂತ. ಆ ಟೆಸ್ಟ್ ಪಾಸ್ ಆಗೋವರೆಗೂ ಇದೇ ನಮಗೆ ಕ್ರೂಷಿಯಲ್ ಪಾರ್ಟ್ ಆಗುತ್ತೆ. ಇದೊಂದು ಮಾಡಿಕೊಂಡ್ರೆ ಸಾಕು, ಈಸಿಯಾಗಿ ಮನೇಲಿ ಬ್ರೆಡ್ ಮಾಡ್ಕೋಬೋದು. ಇದನ್ನು ರಾಕ್ ಆ್ಯಂಡ್ ರೋಲ್ ಮೆಥಡ್ ಅಂತಾರೆ. ಅಂದರೆ ಒಂದು ಕೈಯಲ್ಲಿ ಹಿಟ್ಟನ್ನ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಹಿಟ್ಟನ್ನ ಸ್ಪ್ರೆಡ್ ಮಾಡಿ ಅದನ್ನು ರೋಲ್ ಔಟ್ ಮಾಡಬೇಕು. ರೋಲ್ ಔಟ್ ಮಾಡಿ ರೋಲ್ ಇನ್ ಮಾಡಬೇಕು. ಇದನ್ನು ರಾಕ್ ಆ್ಯಂಡ್ ರೋಲ್ ಅಂತಾರೆ. ಇದೇ ನಮಗೆ ಬ್ರೆಡ್ ಮೇಕಿಂಗಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಪಾರ್ಟ್. ಇದು ಮಾಡಿಲ್ಲ ಅಂದರೆ ನಿಮ್ಗೆ ಬ್ರೆಡ್ ಬರಲ್ಲ. ಲೈಕ್ ಅದರಲ್ಲಿ ಆ ಸ್ಟ್ರೆಚಿನೆಸ್ ಬರಬೇಕಂದ್ರೆ ನೀವು ಈ ರೋಲಿಂಗ್ ಮೆಥಡ್ ಮಾಡಲೇಬೇಕು. ಚೆನ್ನಾಗಿ ನಾದ್ಕೋಬೇಕು. ಲೈಕ್ ಒಂದು ಚೂರು ಕ್ರ್ಯಾಕ್ಸ್ ಇರಬಾರ್ದು, ಒಂದು ಚೂರು ಹಿಟ್ಟು ಕೂಡ ನಿಮ್ಮ ಕೈಗೆ ಅಂಟಬಾರ್ದು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾದ್ಕೊಂಡ್ಮೇಲೆ ಈ ಥರ ರೋಲ್ ಮಾಡಿ ಬಾಲ್ ಥರ ಸ್ಪ್ರೆಡ್ ಮಾಡದೆ ಶೀಟ್ ಥರ ಸ್ಪ್ರೆಡ್ ಆಗಬೇಕು. ಇದನ್ನೇ ವಿಂಡೋ ಶೀಟ್ಸ್ ಟೆಸ್ಟ್ ಅಂತಾರೆ. ಈ ಥರ ಮಾಡ್ಕೊಂಡ್ಮೇಲೆ ನಿಮಗೆ ಚೆನ್ನಾಗಿ ಲೈಕ್ ಸಾಫ್ಟ್ ಡೋ ರೆಡಿ ಆಗುತ್ತೆ. ಆ ಡೋನ ನೀವು ಇವಾಗ ಮತ್ತೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ರೆಸ್ಟ್ ಕೊಡಬೇಕು. Minimum forty five minutes rest ಕೊಟ್ಟರೆ ಚೆನ್ನಾಗಿರುತ್ತೆ. ಇದು ಡಬಲ್ ಅಪ್ ಸೈಜ್ ಆಗುತ್ತೆ. ಅದನ್ನು ಪಂಚ್ ಡೌನ್ ಮಾಡಿಕೊಂಡು ಇದರೊಳಗಡೆ ಏರ್ ಗ್ಯಾಪ್ಸ್ ಫಾರ್ಮ್ ಆಗಿರುತ್ತೆ. ಆ ಏರ್ ಗ್ಯಾಪ್ಸ್ನೆಲ್ಲ ತೆಗ್ದಾಕಬೇಕು. ಮತ್ತೆ ಇವಾಗ ಇದನ್ನೊಂದು ಫೈವ್ ಮಿನಿಟ್ಸ್ವರೆಗೂ ನಾದ್ಕೋಬೇಕು. ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆಮೇಲೆ ಇದನ್ನು ರೋಲ್ ಔಟ್ ಮಾಡಿಕೊಂಡು ಡೋ ಶೇಪ್ ಮಾಡ್ಕೋಬೇಕು. ಲೈಕ್ Easy method ಅಂದರೆ ಈ ಥರ ರೋಲ್ ಇನ್ ಮಾಡಿಕೊಂಡು ಪಿಂಚ್ ಔಟ್ ಮಾಡ್ಕೊಳೋದು. ಏನಿಲ್ಲ, ಪಿಂಚ್ ಔಟ್ ಅಂದರೆ ಅದನ್ನು ಕೊನೆಗಳನ್ನೆಲ್ಲ ಜಾಯಿನ್ ಮಾಡೋದು, ಸೊ that ಅದು ಬಿಟ್ಕೋಬಾರ್ದು ಅಂತ. ಈ ಥರ ಎಲ್ಲ ಜಾಯಿನ್ ಮಾಡಿಕೊಂಡು ರೋಲ್ ಔಟ್ ಮಾಡಿಕೊಂಡು ನಿಮ್ಮ ಟ್ರೇ ಇಲ್ಲ ಪ್ಲೇಟ್, ನೀವು ಡೈರೆಕ್ಟಾಗಿ ಪ್ಲೇಟಲ್ಲಿ ಇಟ್ಕೊಂಡೋಗಿದ್ರೆ ಪ್ಲೇಟಲ್ಲೇ ಇಟ್ಕೋಬೋದು. ಇದು ವಿತೌಟ್ ಅವೆನ್.
ನಾನಿಲ್ಲಿ ಒಂದು ನನ್ನ ಹತ್ರ ಟ್ರೇ ಇದೆ, ಸೊ ನಾನು ಆ ಟ್ರೇಯಲ್ಲಿ ಇಟ್ಟು ಇದನ್ನೊಂದು ಫಾರ್ಟಿ ಫೈವ್ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕಷ್ಟೇ. ಈ ರೆಸ್ಟಿಂಗೇ ನಮಗೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಿಮಗೆ ಚೆನ್ನಾಗಿ ಡಬಲ್ ಆಗಿರುತ್ತೆ.
పావు ఆ బిడ్డను పంపేసి నా సురప
ಇದನ್ನು ಬೇಕಾದರೆ ಇನ್ನೂ ಸ್ವಲ್ಪ ಮೇಲೆವರೆಗೂ ಬರುತ್ತೆ.
పెట్టిండి అట్టి.
ಇದಕ್ಕೆ ನಾನು ಎಗ್ ವಾಶ್ ಕೊಡ್ತಾಯಿದ್ದೀನಿ. ಬೇಕು ಅಂದರೆ ನೀವು ಮಿಲ್ಕ್ ವಾಶ್ ಕೊಡ್ಬೋದು. ನಿಮಗೆ ಮೇಲೆಗಡೆ ಬ್ರೌನ್ ಲೇಯರ್ ಬರಬೇಕು ಅಂದರೆ ನೀವು ಎಗ್ ವಾಶ್ ಕೊಟ್ಟರೆ, ಲೈಕ್ ಅಕಸ್ಮಾತ್ ನೀವು ವೆಜಿಟೇರಿಯನ್ಸ್ ಆದರೆ ನೀವು ಮಿಲ್ಕ್ ವಾಶ್ ಕೊಡಿ, ಪರವಾಗಿಲ್ಲ.
చేస్తా ఉన్నా.
ನಾನಿಲ್ಲೊಂದು ಕಡಾಯಲ್ಲೇ ಬೇಕ್ ಮಾಡ್ತಾಯಿದ್ದೀನಿ, ಅವೆನ್ ಏನೂ ಇಲ್ಲ, ಬಟ್ ಈಸಿಯಾಗಿ ನಾವು ಕಡಾಯಲ್ಲೇ ಬೇಕ್ ಮಾಡ್ಕೋಬೋದು. ಒಂದು ಫೈವ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಿಕೊಂಡು ನಮ್ಮ ಟ್ರೇ ಇಟ್ಕೊಂಡು ಟ್ವೆಂಟಿ ಮಿನಿಟ್ಸ್ ನೀವು ಅದ್ರ ಕಡೆ ಹೋಗಬೇಡಿ. ಒಂದು ಸಲ ಚೆಕ್ಔಟ್ ಮಾಡಿ ನಿಮಗೆ ನೀಟಾಗಿ ಬೇಕಾಗಿದೆ ಅನಿಸಿದ್ರೆ ನೀವೊಂದು ಟೂತ್ ಪಿಕ್ ಪಿಕ್ ಮಾಡಿ ಕೂಡ ನೋಡ್ಬೋದು. ಬಟ್ ಆರಾಮ್ಸೆ ಟ್ವೆಂಟಿ ಮಿನಿಟ್ಸಲ್ಲಿ ಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಚೆನ್ನಾಗಿ ಬೇಕಾದಮೇಲೆ ನೀವು ಅದನ್ನು ತಗೊಂಡು ಕಟ್ ಮಾಡ್ಕೊಂಡು ಆರಾಮಾಗಿ ಸವಿಬೋದು. ತುಂಬ ಟೇಸ್ಟಿಯಾಗಿ ಸ್ಪಾಂಜಿಯಾಗಿ ಬರುತ್ತೆ. ನಿಜವಾಗ್ಲೂ ಆಚೆ ಸಿಗೋ ಕಮರ್ಷಿಯಲ್ ಬ್ರೆಡ್ಸ್ಕನ್ನ ಇದು ತುಂಬ healthy ಅಂತ ಹೇಳ್ಬೋದು. ವಿಟ್ ಫ್ಲೋರಲ್ಲಿ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ.
ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you ಹೇಳ್ತಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ನನಗೆ ತಿಳಿಸಿ. Thanking you all.